ವಿದ್ಯಾರ್ಥಿಗಳಿಗೆ ಬಸ್ ಸೌಲಭ್ಯ ಕಲ್ಪಿಸುವಂತೆ ಒತ್ತಾಯಿಸಿ ಎಬಿವಿಪಿಯಿಂದ ಬೃಹತ್ ಪ್ರತಿಭಟನೆ ಗಂಗಾವತಿ ಅಖಿಲ ಭಾರತ ವಿದ್ಯಾರ್ಥಿ ಫೆಡರೇಷನ್ ಗಂಗಾವತಿ ನೇತೃತ್ವದಲ್ಲಿ ಶಾಲಾ ವಿದ್ಯಾರ್ಥಿಗಳಿಗಾಗಿ ಸಮರ್ಪಕವಾದ ಬಸ್ ಸೌಲಭ್ಯವನ್ನು ಕಲ್ಪಿಸುವಂತೆ ಒತ್ತಾಯಿಸಿ ನೂರಾರು ವಿದ್ಯಾರ್ಥಿಗಳಿಂದ ಶ್ರೀಕೃಷ್ಣ ದೇವರಾಯ ವೃತ್ತದಲ್ಲಿ ಬುಧವಾರದಂದು ಬೃಹತ್ ಪ್ರತಿಭಟನೆ ನಡೆಸಿದರು ಈ ಸಂದರ್ಭದಲ್ಲಿ ಮಾತನಾಡಿ ಗಂಗಾವತಿ ನಗರಕ್ಕೆ ಗ್ರಾಮಾಂತರ ಪ್ರದೇಶಗಳಿಂದ ಸಾವಿರಾರು ವಿದ್ಯಾರ್ಥಿಗಳು ಶಾಲಾ ಕಾಲೇಜುಗಳಿಗೆ ಆಗಮಿಸುತ್ತಿದ್ದು ಈ ಹಿನ್ನೆಲೆಯಲ್ಲಿ ಸಮರ್ಪ ವಾದ ಬಸ್ ಸೌಲಭ್ಯವಿಲ್ಲದೆ ವಿದ್ಯಾರ್ಥಿಗಳು ಶಿಕ್ಷಣ ಸೌಲಭ್ಯದಿಂದ ವಂಚಿತರಾಗುತ್ತಿದ್ದಾರೆ ಈ ಹಿನ್ನೆಲೆಯಲ್ಲಿ ಸಂಜೆ ಐದು ಗಂಟೆಯವರೆಗೆ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವಂತೆ ಬಸ್ಗಳು ಸಂಚರಿಸಬೇಕು ಕಾರ್ಟಿಗೆಯಿಂದ ಗಂಗಾವತಿಗೆ ಆಗಮಿಸುವ ಬಸ್ಗಳ ಸಂಖ್ಯೆ ಹೆಚ್ಚಳಗೊಳಿಸಬೇಕು ಈ ಹಿಂದೆ ಸಿದ್ದಾಪುರದಿಂದ ಪ್ರತಿನಿತ್ಯ ಬರುವ ಒಂಬತ್ತು ಗಂಟೆಗೆ ಆಗಮಿಸುವ ಬಸ್ ಪುನಃ ಸೌಲಭ್ಯ ಕಲ್ಪಿಸಬೇಕು ಒಟ್ಟಾರೆ ಆನೆಗುಂದಿ ಕಂಪನಿ ಕನಕಗಿರಿ ಬೂದುಗುಂಪ ಈ ಭಾಗದಿಂದ ಬರುವ ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ಸಮಯಕ್ಕೆ ಸರಿಯಾಗಿ ಬಸ್ಗಳು ವ್ಯವಸ್ಥೆ ಕಲ್ಪಿಸಬೇಕೆಂದು ಒಟ್ಟು ಪ್ರಮುಖ ಎಂಟು ಬೇಡಿಕೆಗಳ ಈಡೇರಿಕೆಗಾಗಿ ಒತ್ತಾಯಿಸಿ ಪ್ರತಿಭಟನೆ ನಡೆಸಿದರು ಈ ಸಂದರ್ಭದಲ್ಲಿ ಎಬಿವಿಪಿ ನಗರ ಕಾರ್ಯದರ್ಶಿ ಅಭಿಷೇಕ್ ಕಿರೇಮಠ್ ಸೇರಿದಂತೆ ಗಂಗಾವತಿಯ ಪ್ರೌಢಶಾಲಾ ವಿದ್ಯಾರ್ಥಿಗಳು ಕಾಲೇಜು ವಿದ್ಯಾರ್ಥಿಗಳು ಸಾವಿರಾರು ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು ಪ್ರತಿನಿತ್ಯ ಗಂಗಾವತಿ ಬರುತ್ತಾರೆ ಒಟ್ಟು ಇಪ್ಪತ್ತಾರು ಸಾವಿರ ವಿದ್ಯಾರ್ಥಿಗಳು ಶ್ರೀಧರ್ ಗಂಗಾವತಿ ನಗರದಲ್ಲಿ ರಿಶಿಸ್ಟರ್ ಆಗಿದ್ದು ಹದಿನೆಂಟು ಸಾವಿರ ವಿದ್ಯಾರ್ಥಿಗಳು ಬರ್ತಾರೆ ಆದರೆ ಇಲ್ಲಿನ ಪರಿಶೀಲನೆ ಮತ್ತು ನೋಡಲಾದ್ರೆ ಗಂಗಾವತಿ ನಗರದಲ್ಲಿ ಕೂಡ ಅಷ್ಟೇ ವಿದ್ಯಾರ್ಥಿಗಳು ಬರ್ತಾರೆ ಸುತ್ತಮುತ್ತಲಿನ ತಾಲೂಕಿನ ವಿದ್ಯಾರ್ಥಿಗಳು ಅಷ್ಟೇ ಬರ್ತಾರೆ ನಮ್ಮ ತಮುಖ ಕಟ್ಟಿಗಳು ಏನು ಗಂಗಾವತಿ ನಗರದಾದ್ಯಂತ ಪ್ರತಿನಿತ್ಯ ಎರಡು ಬಸ್ಗಳು ವಿದ್ಯಾರ್ಥಿಗಳು ಖಾದಿ ಮಾರ್ಗದಿಂದ ಗಂಗಾವತಿಗೆ ಬರುವಂತಹ ಬಸ್ಗಳ ಸಂಖ್ಯೆ ಹೆಚ್ಚಾಗಬೇಕು ಸಿದ್ದಾಪುರದಿಂದ ಪ್ರತ್ಯೇಕ ವಿದ್ಯಾರ್ಥಿಗಳಿಗಾಗಿ ಕಳೆದ ವರ್ಷ ಬಸ್ ಅನ್ನು ಬಿಡಿಸಲಾಗಿತ್ತು ಆ ಬಸ್ಸು ಪ್ರತಿನಿತ್ಯ ಬರ್ತಾ ಇಲ್ಲ ಬಸ್ಗಳು ದಿನ ಬರ್ತಾ ಇಲ್ಲ ಆ ಬಸ್ಸು ಪ್ರತಿನಿತ್ಯ ಬರ್ತಿಲ್ಲ ಅದು ಪ್ರತಿನಿತ್ಯ ಬೆಳಗ್ಗೆ ಒಂಬತ್ತು ಗಂಟೆ ಕಲಿ ಸರಿಯಾದ ಸಮಯಕ್ಕೆ ಬಿಟ್ಬೇಕು ನಗರದಲ್ಲಿ ಎರಡು ಬಸ್ಸು ನಿಲ್ದಾಣವಿದ್ದು ಒಂದು ಬಸ್ ನಿಲ್ದಾಣದಲ್ಲಿ ಕೂಡ ಒಂದು ಬಸ್ ನಿಲ್ದಾಣದಲ್ಲಿ ಕೂಡ ಸ್ಟಾಪ್ ಆಗ್ತಾ ಇರೋ ಬಸ್ಸು ಸ್ಟಾಪ್ ಆಗಬೇಕು ಐದನೆಯ ಪ್ರಮುಖ ನಾನೇಗಿ ಅಂಟ್ಲೇ ಒಣಕಿಗೆ ಟೂ ಗುಂಪ ಹೆಚ್ಚುವರಿ ಬಸ್ ವಿಧಾನ ಬಿಡ್ತಕ್ಕಂಥವ್ರು ಗಂಗೆ ಮಾರ್ಗದಿಂದ ಸಂಪಿಗೆ ಹೋಗುವ ಬಸ್ಸು ಶಿಕ್ಷಣದಲ್ಲಿ ಪ್ರಕರಣ ಇಲ್ಲಿಂದ ಹೋಗ್ತಕ್ಕಂಥ ಬಸ್ಗಳು ಎರಡು ಗಂಟೆಯಿಂದ ಐದು ಗಂಟೆಗೆ ಹೋಗುವ ಅಲ್ಲಿ ಸ್ಟಾಪ್ ಮಾಡಬೇಕು ವಿದ್ಯಾರ್ಥಿಗಳಿಗೆ ಸ್ಟಾಪ್ ಮಾಡ್ತಾರಲ್ಲ ವಿದ್ಯಾರ್ಥಿಗಳು ಮಾಸಿದ್ರು ಕೂಡ ಬೆಳೆದೊಂದು ಖಾಸಗಿ ಬಸ್ಗಳು ಖಾಸಗಿ ವಾಹನಗಳಲ್ಲಿ ಅವರು ಸಂಚಾರ ಮಾಡ್ತಿದ್ದಾರೆ ಆ ಬಸ್ಗಳಿಗೆ ಬಸ್ಗಳಲ್ಲಿ ಸ್ಟಾಪ್ ಮಾಡುವಂತ ಆದೇಶ ಹೊಡಿಸಬೇಕು ಏಳು ಕೈನಂತೆ ಬೆಳಗ್ಗೆ ಏಳು ಗಂಟೆಗೆ ಅವ್ರ ಕೆರೆಯಿಂದ ಎಲ್ಲವರೆಗೂ ಬಸ್ ಬರ್ತಾರೆ ಉದಾಹರಣೆಗೆ ಸಂಕಲ್ಪ